ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರವು ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಅನ್ನ ಬಿಡುಗಡೆ ಮಾಡಿದ್ದು, ಅದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. PM ಕಿಸಾನ್ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ 6,000 ರೂಪಾಯಿಗಳನ್ನ ಪಡೆಯುವಂತ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ನೋಡಲೇಬೇಕಾದಂತ ವಿಡಿಯೋ ಆಗಿರ್ತೈತಿ. ಆದ್ರಂತರ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ. ಇಲ್ಲಿ ನೋಡ್ಬೋದು, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಅನರ್ಹರ ಖಾತೆ ಸ್ಥಗಿತ ಅಂತೇಳಿ 5ನೇ ಕಂತಿನಿಂದ 19ನೇ ಕಂತಿನವರೆಗೂ ಕೂಡ ಸುಮಾರು 7,19,000 ಖಾತೆಗಳು ಈಗಾಗಲೇ ಡಿಲೀಟ್ ಆಗಿದೆ. ಅಂದ್ರೆ 7,19,000 ರೈತರ ಖಾತೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಇದನ್ನ ಸ್ವತಃ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ನೀವು ಕೂಡ ಇರ್ಬೋದು, ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ ಅನರ್ಹರಾದ್ರೆ, ಅಂದ್ರೆ ಏನಾದ್ರೂ ನಿಮಗೆ PM ಕಿಸಾನ್ ಯೋಜನೆಯ ವಾರ್ಷಿಕವಾಗಿ ನೀಡುವಂತ 6,000 ರೂಪಾಯಿಗಳ ಆರ್ಥಿಕ ನೆರವು ಬರದೇ ಇದ್ದಲ್ಲಿ ಅದಕ್ಕೆ ಏನ್ ಮಾಡ್ಬೇಕೆಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ರಂತರ ವಿಡಿಯೋನ ಸ್ಕಿಪ್ ಮಾಡಕ್ ನೋಡಕ್ ಹೋಗ್ಬೇಡ್ರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡ್ರಿ, ಯಾಕಂದ್ರೆ ಅವ್ರಿಗೂ ಕೂಡ ಈ ವಿಡಿಯೋ ತುಂಬಾ ಉಪಯುಕ್ತ ಆಗ್ತಾ ಇದೆ. ಇಲ್ಲಿ ನೋಡಬಹುದು, ಕರ್ನಾಟಕದ ಟಾಪ್ 10 ರಾಜ್ಯಗಳು ಅಂದ್ರೆ 19ನೇ ಕಂತನ್ನ ಪಡೆಯದೇ ಇರುವಂತಹ, ಅಂದ್ರೆ 19ನೇ ಕಂತು ಇದುವರೆಗೂ ಪಡೆಯದೇ ಇರುವಂತಹ ರೈತರ ಅಂಕಿ ಸಂಖ್ಯೆಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನಿಮ್ಗೆ ಕರ್ನಾಟಕವು ಕೂಡ ಕಾಣ್ತಾ ಇರ್ಬೋದು. ಇಲ್ಲಿ ನೋಡ್ಬೋದು, ಕರ್ನಾಟಕ ಇದೆ ಕಾಣ್ತಾ ಇರ್ಬೋದು. ಸುಮಾರು 43,95,900 ಸಾರಿ 92 ಜನ ರೈತ ಬಾಂಧವರು ಇದುವರೆಗೂ ಆ 19ನೇ ಕಂತಿನ ಹಣವನ್ನ ಪಡ್ಕೊಂಡಿಲ್ಲ. ಕರ್ನಾಟಕದಲ್ಲಿ ಮಾತ್ರ ಹೇಳ್ತಾ ಇರೋದು ನಾನು. ಸುಮಾರು 897 ಕೋಟಿ ರೂಪಾಯಿಗಳಷ್ಟು ಅನುದಾನ ಅಲ್ಲಿ ಪ್ರಧಾನಮಂತ್ರಿ ಅವರ ಬಳಿ ಉಳಿದಿದೆ. ಅಂದ್ರೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿಯ ಯೋಜನೆ ಹಣ ಕೇಂದ್ರ ಸರ್ಕಾರದ ಕೃಷಿ ಸಚಿವಾಲಯದಲ್ಲಿ ಉಳಿದಿದೆ. ಸುಮಾರು 47 ಲಕ್ಷಕ್ಕಿಂತಲೂ ಅಧಿಕ ಜನ ರೈತ ಬಾಂಧವರು PM ಕಿಸಾನ್ ಯೋಜನೆಯ ಇಂತ್ರ ವಂಚಿತರಾಗ್ತಾ ಇದ್ದೀರಿ. ಕಾರಣ ಏನಂತಂದ್ರ ಆದಾಯ ತೆರಿಗೆ ಪಾವತಿದಾರರು ಕೂಡ ಫಲಾನುಭವಿಗಳಾಗಿರ್ತೀರಿ. ಅಂದ್ರೆ ನೀವು ಏನಾದ್ರೂ ಆದಾಯದಲ್ಲಿರುವಂತಹ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ರೆ ಅಂತವ್ರು ಕೂಡ PM ಕಿಸಾನ್ ಯೋಜನೆಗೆ ಅರ್ಜಿಗಳನ್ನ ಸಲ್ಲಿಸಿರ್ತೀರಿ, ಅವುಗಳನ್ನು ಕೂಡ ಸ್ಥಗಿತ ಮಾಡಿದ್ದಾರೆ. ಮತ್ತು ಈ KYC ಪೂರ್ಣಗೊಳಿಸದಿರುವುದು, ಆಧಾರ್ ಜೋಡಣೆ ಮಾಡದಿರುವುದು ಅಂತ ಹೇಳಿದ್ದಾರೆ. ಅಂದ್ರೆ ನೀವೇನಾದ್ರೂ PM ಕಿಸಾನ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಒಂದ್ ವೇಳೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗದೇ ಇರುವುದಾಗಿರ್ಬೋದು, eKYC ಆಗದೇ ಇರುವುದಾಗಿರ್ಬೋದು, ಜೊತೆಗೆ ಕೇಂದ್ರ ರಾಜ್ಯ ಸರ್ಕಾರಗಳ ಉದ್ಯೋಗಿಗಳ ಫಲಾನುಭವಿಗಳಾಗಿರ್ತಾರೆ. ಅಂದ್ರೆ ನಿಮ್ ಮನೆಯಲ್ಲಿ ಯಾರಾದ್ರೂ ಅಥವಾ ನೀವು ಏನಾದ್ರೂ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಏನಾದ್ರೂ ಉದ್ಯೋಗದಲ್ಲಿದ್ದರೆ ಅಂತವ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಿರ್ತೀರಿ, ಅಂತವ್ರು ಕೂಡ ಖಾತೆಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಜೊತೆಗೆ ಸರಿಯಾದ ಭೂ ದಾಖಲೆಗಳನ್ನ ಒದಗಿಸದೇ ಇರುವುದು ಅಂತ ಕೂಡ ಹೇಳಿದ್ದಾರೆ. ಸುಮಾರು 30 ಲಕ್ಷಕ್ಕಿಂತಲೂ ಅಧಿಕ ಜನ ಈಗಾಗಲೇ 2024ರಲ್ಲಿ ಅರ್ಜಿಗಳನ್ನ ಸಲ್ಲಿಸಿ ಈ ಯೋಜನೆಯ ಲಾಭವನ್ನ ಪಡ್ಕೋತಾ ಇದ್ದಾರೆ. ಯಾರ್ಯಾರಿಗೆ PM ಕಿಸಾನ್ ಯೋಜನೆಯ 19ನೇ ಕಂತು ಬಂದಿಲ್ಲಲ್ಲ, ಅಂತವ್ರು ಏನ್ ಮಾಡ್ರಿ ಅಂದ್ರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಮತ್ತೊಮ್ಮೆ ಅಪ್ಲಿಕೇಶನ್ ಗಳನ್ನ ಹಾಕ್ಬೇಕಾಗತ್ತೆ, ಅರ್ಜಿಗಳನ್ನ ಸಲ್ಲಿಸಬೇಕಾಗಿರ್ತೈತಿ. ಅಥವಾ ಈ KYC ಆಗದೇ ಇದ್ದಲ್ಲಿ ಈ KYC ಅನ್ನ ಮಾಡ್ಬೇಕಾಗಿರ್ತೈತಿ. ಇದು PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.